ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ, ಎದೆಯೊಳಗಾಗೋ ಕದನವನೆಲ್ಲ ನಮಗೆ ತಾನೆ ಹೇಳುತ್ತಾಳೆ. ಅರಿಶಿನ ಕುಂಕುಮ ಹೂವು ಬಳೆ ಅಕ್ಷತೆ ಉಡಿ ತುಂಬಿಕೊಳ್ಳೋಣ.
ಗ್ರಾಮದ ಬೀದಿ ಬೀದಿಗಳಲ್ಲೂ ಜಗಮಗಿಸುತ್ತಿರುವ ಆಕರ್ಷಕ ದೀಪಾಲಂಕಾರ, ಮಧುವಣ ಗಿತ್ತಿಯಂತೆ ಸಿಂಗಾರಗೊಂಡಿರುವ ಹೊನ್ನಾದೇವಿಯ ಉತ್ಸವ ಮೂರ್ತಿ, ದೇವಾಲಯದ ಮುಂದೆ ಹುರಿಯುತ್ತಿರುವ ಕೊಂಡ, ಭಕ್ತಿ ಪರಾಕಾಷ್ಠೆಯಲ್ಲಿ ಬಾಯಿಗೆ ಬೀಗ ಹಾಕಿಸಿಕೊಂಡು ಆರತಿ ಹೊತ್ತು ತರುತ್ತಿರುವ ಮಹಿಳೆಯರು, ತಮಟೆ ಸ್ಟೆಪ್ಪಿಗೆ ಹುಚ್ಚೆದ್ದು ಕುಣಿಯುತ್ತಿರುವ ಪಡ್ಡೆ ಹೈಕ್ಲು, ಗ್ರಾಮದಲ್ಲಿ ನಿಂತು ಜಾತ್ರೆಯನ್ನ ಸಂಭ್ರಮಿಸುತ್ತಿರುವ ಗ್ರಾಮಸ್ಥರು. ಈ ಅದ್ದೂರಿ ವೈಭವದ ದೃಶ್ಯಗಳು ಕಂಡುಬಂದದ್ದು ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ಕಮ್ಮಸಂದ್ರ ಗ್ರಾಮದಲ್ಲಿ. ಕಮ್ಮಸಂದ್ರ ಗ್ರಾಮದ ಹೊನ್ನಾದೇವಿ ಜಾತ್ರಾ ಮಹೋತ್ಸವವು ಅದ್ದೂರಿಯಾಗಿ ನಡೆದಿದ್ದು, ಸಾವಿರಾರು ಭಕ್ತರು ದೇವಿಯ ಕೃಪೆಗೆ ಪಾತ್ರರಾದರು.
ಊರ ಕಾಯೋ ಮುತ್ತೈದೆ ಅಣ್ಣಮ್ಮ ಅಣ್ಣಮ್ಮ,
ಇರ್ತದೆ, ಏನೇನು ವಿಶೇಷತೆಗಳು ಇರ್ತದೆ?
ಸಹಜವಾಗಿ ಇದು ತಲೆತಲಾಂತರದಿಂದ ನಡ್ಕೊಂಡ್ಬರ್ತಾ ಇದೆ. ಪಲ್ಕೆರಮ್ಮನ ಮತ್ತು ಊರಬ್ಬ ಅನ್ನೋ ಕಾರಣಕ್ಕೋಸ್ಕರ ಪ್ರತಿ ವರ್ಷ ಎಲ್ಲರೂ ಕೂಡ ಊರಿಗೆ ಒಳ್ಳೆಯದಾಗಲಿ ಅನ್ನೋ ಕಾರಣಕ್ಕೋಸ್ಕರ ಇದನ್ನು ಭಾಳಷ್ಟು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಪದ್ಧತಿಗಳನ್ನು ಪ್ರಕಾರ ಅನುಸಾರವಾಗಿ ಅದನ್ನು ಆಚರಣೆ ಮಾಡ್ತಾರೆ.
ಸೊ ಈಗ ರಾತ್ರಿ ಕೊಂಡ ಹಾಯೋದು
ಈಗ ಕೊಂಡ ಕೊಂಡ ಆಯೋದು, ತದನಂತರ ಬೇರೆ ಕಾರ್ಯಕ್ರಮಗಳು ಇರ್ತವೆ. ಅದಕ್ಕೆ ಮುಂಚೆ ಊರಿಂದ ಎಲ್ಲ ಎಲ್ಲರ ಮನೆಯಿಂದನೂ ಕೂಡ ಆರತಿಗಳು ಬರ್ತವೆ. ಆರತಿಗಳನ್ನು ತರಿಸಿ ಆ ಆರತಿಯ ಮುಂದೆ ದೇವಸ್ಥಾನದ ಮುಂದೆ ಕೊಂಡವನ್ನು ಆಯುವಂಥ ಕಾರ್ಯಕ್ರಮ ಇರುತ್ತೆ. ಕೊಂಡ ಆಯ್ದ ನಂತರ ಮತ್ತೆ ಮೆರವಣಿಗೆ ಬಹು ಬೃಹತ್ತವಾಗಿ ಮೆರವಣಿಗೆ ನಡೆಯುತ್ತೆ.
ಐದು ದಿನಗಳ ಕಾಲ ನಡೆಯುವ ಈ ಅದ್ದೂರಿ ಜಾತ್ರಾ ಮಹೋತ್ಸವದಲ್ಲಿ ಸಂಪೂರ್ಣ ಗ್ರಾಮಸ್ಥರು ಭಾಗಿಯಾಗಲಿದ್ದು, ಒಂದೊಂದು ದಿನ ಒಂದೊಂದು ದೇವರಿಗೆ ಆರತಿ ಸೇವೆಗಳನ್ನ ಸಲ್ಲಿಸಲಾಗುವುದು. ಸುಮಾರು ವರ್ಷಗಳಿಂದ ಈ ಜಾತ್ರೆ ನಡೀತಾ ಇದ್ದು, ಗ್ರಾಮವನ್ನು ಕಾಪಾಡುವ ಗ್ರಾಮದ ದೇವತೆ ಈ ಹೊನ್ನಾದೇವಿ ಎಂದು ಗ್ರಾಮಸ್ಥರು ನಂಬಿದ್ದಾರೆ. ತಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿಯಾದ್ರೆ ದೇವರಿಗೆ ಹರಕೆ ಕಟ್ಟಿಕೊಂಡಿರುವವರು ಬಾಯಿಗೆ ಬೀಗ ಹಾಕಿಸಿಕೊಂಡು ದೇವಿಯ ದರ್ಶನ ಪಡೆಯುವುದು ಇಲ್ಲಿನ ಪ್ರತೀತಿ.
ಎದೆಯೊಳಗಾಗೋ ಕದನವನೆಲ್ಲ ನಮಗೆ ತಾನೆ ಹೇಳುತ್ತಾಳೆ. ಅರಿಶಿನ ಕುಂಕುಮ ಹೂವು ಬಳೆ ಅಕ್ಷತೆ ತುಂಬಿಕೊಳ್ಳೋಣ.
ಅದು ಬಹುಶಃ ಹಿಂದಿನಿಂದನೂ ಕೂಡ ತಮಟೆ ವಾದ್ಯವನ್ನು ನಾರಾಯಣನ ಮುಂದೆ ಬಾರಿಸಲ್ಲ ಅನ್ನೋ ಒಂದು ಹಿಂದಿನ ಪದ್ಧತಿ ನಡ್ಕೊಂಬರ್ತಾ ಇದೆ. ಅದನ್ನು ಹಾಗೆ ನಡ್ಕೊಂಬರ್ತಾ ಇದ್ದಾರೆ. ಹಿಂದಿನ ಪ್ರತೀತಿ ಹೇಗಿದೆಯೋ ಆ ರೀತಿಯಿಂದ ನಡ್ಕೊಂಬರ್ತಾ ಇದೆ. ಆ ಪದ್ಧತಿ ಹಾಗೆ ನಡ್ಕೊಂಬರ್ತದೆ.
ಎಷ್ಟು ದಿನ ನಡೀತದೆ ಊರಬ್ಬ?
ಈ ಮೂರು ದಿವಸ ನಡೀತಾ ಇದೆ. ಈಗಾಗಲೇ ಮೂರನೇ ದಿವಸ ಕೊನೆ ದಿವಸ ಇವತ್ತು, ನಾಳೆ ಕೂಡ ಇರ್ತದೆ, I think ನಾಡಿಂದೂ ಇರುತ್ತೆ. ಒಟ್ಟು ಐದು ದಿವಸ ಈ ಕಾರ್ಯಕ್ರಮ ನಡೀತದೆ.
ಓಕೆ.
ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ, ಊರಿನವರು ಪ್ರತಿಯೊಬ್ಬರೂ ಕೂಡ ಭಾಗವಹಿಸಿ ಭಾಳ ವಿಜೃಂಭಣೆಯಿಂದ ಊರಿಗೆ ಒಳ್ಳೆಯದಾಗಲಿ, ಎಲ್ಲ ರೀತಿಯ ರಾಸುಗಳು ಮತ್ತು ಜನಗಳು ಕೂಡ ಆರೋಗ್ಯಕರವಾಗಿರಲಿ ಅನ್ನೋ ಉದ್ದೇಶ, ಸಮೃದ್ಧಿಯಿಂದ ಮಳೆ ಬರಲಿ ಅನ್ನೋ ಉದ್ದೇಶಕ್ಕೆ ಈ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಈ ಜಾತ್ರೆ ಮಹೋತ್ಸವವನ್ನು ಮಾಡ್ತೀವಿ.
ಒಟ್ಟಾರೆ ಗ್ರಾಮದ ದೇವತೆ ಹೊನ್ನಾದೇವಿ ಜಾತ್ರೆ ಸಂಪನ್ನವಾಗಿದ್ದು, ಸಾವಿರಾರು ಭಕ್ತರು ದೇವಿಯ ದರ್ಶನ ಪಡೆದು ಪುನೀತರಾದರು. ಈ ರೀತಿಯ ಉತ್ಸವಗಳನ್ನು ಏರ್ಪಡಿಸಲು ದೇವಿ ಮತ್ತಷ್ಟು ಶಕ್ತಿ ನೀಡಲಿ ಎಂದು ಗ್ರಾಮಸ್ಥರು ಪ್ರಾರ್ಥನೆ ಮಾಡಿಕೊಂಡ್ರು. ಕ್ಯಾಮರಾ ಪರ್ಸನ್ ಅಮರ್ ಜೊತೆ ಅನಿಲ್ ಎಂ ತಲಕಟ್ಟಿ, Janashakti news, ಬೆಂಗಳೂರು.